Shri Neelakanteshwara textile ಮದುವೆ ಜವಳಿಗೆ ಪ್ರಸಿದ್ಧವಾದ ಹೋಲ್ಸೇಲ್ ಬಟ್ಟೆ ಅಂಗಡಿ, ವಿದ್ಯಾನಗರ, ಶಿಗ್ಲಿ. ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಎರಡು ಸಾವಿರ ರೂಪಾಯಿಗಳ ಬಟ್ಟಿ ಖರೀದಿ ಮೇಲೆ ಟೋಕನ್ ಮುಖಾಂತರ ಲಕ್ಕಿ ಡ್ರಾ ಅನ್ನು ಮಾಡಲಾಗುವುದು. ಇಂದಿನ ಈ ಯಾವ ಲಕ್ಕಿ ವಿಜೇತರನ್ನು ಆಯ್ಕೆ ಮಾಡುವವರು ಶ್ರೀಮತಿ ಕಮಲಾ ಮತ್ತು ವೆಂಕಟಪ್ಪ ಎಂ ಅಗಡಿ, ತಾಂತ್ರಿಕ ಮತ್ತು ಅಭಿಯಾಂತ್ರಿಕ ಮಹಾವಿದ್ಯಾಲಯ, ಲಕ್ಷ್ಮೇಶ್ವರ, ಈ ಕಾಲೇಜಿನ ವಿದ್ಯಾರ್ಥಿಗಳಿಂದ. ಇಂದಿನ ಮೊದಲನೇ ಲಕ್ಕಿ ವಿಜೇತರು, ಇಂದಿನ ಪ್ರಥಮ ಲಕ್ಕಿ ವಿಜೇತರಿಗೆ ಎರಡು ಸಾವಿರ ರೂಗಳ ಪ್ಯಾಂಟ್ ಮತ್ತು ಶರ್ಟ್ ಸಂಪೂರ್ಣ ಉಚಿತವಾಗಿರುತ್ತದೆ. ಅದೃಷ್ಟಶಾಲಿ ವಿಜೇತರು
Shivanand.
Loudly madam, Loudly.
Shivanand B. Shivanand.
Shivanand Karadi, Kyalkonda. ಅದೇ ರೀತಿ ಎರಡನೇ ಲಕ್ಕಿ ವಿಜೇತರು, ಎರಡನೇ ಅದೃಷ್ಟಶಾಲಿ ಲಕ್ಕಿ ವಿಜೇತರಿಗೆ ಸಾವಿರದ ಎಂಟುನೂರು ರೂಪಾಯಿಗಳ ಪ್ಯಾಂಟ್ ಮತ್ತು ಶರ್ಟ್ ಸಂಪೂರ್ಣ ಉಚಿತವಾಗಿರುತ್ತದೆ.
Sahana Hiremath.
Sahana Hiremath, Harlapur. ಅದೇ ರೀತಿ ಮೂರನೇ ಲಕ್ಕಿ ವಿಜೇತರು, ಮೂರನೇ ಲಕ್ಕಿ ವಿಜೇತರಿಗೆ ಒಂದು ಸಾವಿರದ ಎರಡ್ನೂರು ರೂಗಳ ಪ್ಯಾಂಟ್ ಮತ್ತು ಶರ್ಟ್ ಸಂಪೂರ್ಣ ಉಚಿತವಾಗಿರುತ್ತದೆ. ರತ್ನವ್ವ ಹಳೆಮನಿ, ನಾಯಿಕೆರೂರು.